AUTHENTIC NEWS 19 में आपका स्वागत है। आइए देखते हैं आज की न्यूज।
ಸರ್, ಇವತ್ತು ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಖಾಜಾ ಬಂದೇ ನವಾಜ್ ಅವರ, ಗರೀಬ್ ನವಾಜ್ ಅವರ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಒಂದು ಅನ್ನಸಂತರ್ಪಣೆ ಮತ್ತು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಆದ್ರೆ ಈ ಕಾರ್ಯಕ್ರಮನ, ದೇವ್ರ ಕಾರ್ಯಕ್ರಮ ಅತಿ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಈ ವರ್ಷ ಕೂಡ ನಮ್ಮ ದುರ್ಗದ್ ಬೈಲ್ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಸುಮಾರು ಒಂದು 40ರಿಂದ 50 ಆಟೋ ರಿಕ್ಷಾ ನಿಲ್ದಾಣದ ಅಧ್ಯಕ್ಷರು, ಪದಾಧಿಕಾರಿಗಳು ಸುಮಾರು ಇವತ್ತು 1,000 ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿಸಿದಾರ. ಮುಂದುವರುವಂತ ದಿನದಲ್ಲಿ ಆ ಅಲ್ಲಾ ದೇವರು ನಮಗೆ ಹೆಚ್ಚಿನ ರೀತಿಯಲ್ಲಿ ಅನುಗ್ರಹ ಮಾಡಬೇಕು. ಆ ಅನುಗ್ರಹದಿಂದ ಹೆಚ್ಚಿನ ರೀತಿಯಲ್ಲಿ ಇನ್ನೂ ನಾವು ಅನ್ನ ಸಂತರ್ಪಣೆ ಮಾಡುವಂತ ಬಲ ಕೊಡ್ಲಿ ಅಂತ ಎಲ್ಲಾ ದೇವ್ರನ್ನ ವಿನಂತಿ ಮಾಡ್ಕೋತೇನೆ, ಮಾಧ್ಯಮಗಳು ಮನವಿ ಮಾಡ್ಕೋತೇನೆ.
ಇವತ್ತು ಇಡೀ ದೇಶದಾದ್ಯಂತ ಖಾಜಾ ಬಂದಾ ಗರೀಬ್ ನವಾಜ್ ಚಟ್ಟಿ ಇದರ ನಿಮಿತ್ತ ಪ್ರತಿ ಜಿಲ್ಲೆಯಲ್ಲಿ ಮತ್ತು ದೇಶದಲ್ಲಿ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ಇವತ್ತು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ ಹಾಗೂ ಹುಬ್ಬಳ್ಳಿ ಆಟೋ ರಿಕ್ಷಾ ಮಾಲಕರ ಚಾಲಕರ ಸಹಯೋಗದಲ್ಲಿ ದುರ್ಗದ ಬೈಲ್ನಲ್ಲಿರುವಂತಹ ದುರ್ಗದ ಬೈಲ್ ಆಟೋ ರಿಕ್ಷಾ ನಿಲ್ದಾಣದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಖಾಜಾ ಗರೀಬ್ ನವಾಜ್ ಚಟ್ಟಿ ಇದರ ನಿಮಿತ್ತ ಇವತ್ತು ಅನ್ನ ಸಂತರ್ಪಣೆಯನ್ನು ಇವತ್ತು ದುರ್ಗದ ಬೈಲ್ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ದೇವರು ಭಗವಂತ ಅಲ್ಲ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಆರೋಗ್ಯ, ಆಯಸ್ಸು, ಸಂಪತ್ತು ಕೊಟ್ಟು ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿ ಆಗಲಿ, ಅವ್ರಿಗೆ ಭಗವಂತ ಅವರಿಗೆ ಸಂಪತ್ತು ಆಯುಷ್ಯ ನೀಡಲಿ ಅಂತಂದು ಈ ಒಂದು ಕಾರ್ಯಕ್ರಮದ ನಿಮಿತ್ತ ಅವರಿಗೆ ಬೇಡ್ಕೊಳ್ಳುತ್ತಾ ನಾವು ವಿನಂತಿ ಮಾಡ್ತೀವಿ.
ये दुर्गपुर ऑटो स्टैंड से हमारे आजू बाजू भाई की तरफ से सब जने मिला को ख्वाजा गरीब नवाज की छुट्टी हमें कर रहे हैं, 5, 4-5 साल से कर रहे हैं। ताकि भी कंटिन्यू करने की अपना ख्वाजा गरीब नवाज हिदायत दें।